ಗಾಡಿ ನಂಬರ್ ಬಂದು ಹದಿನಾರು ಐದು ಎಪ್ಪತ್ತೈದು Gomteshwar Express Yeshwantpur junction ಬೆಳಗಿನ ಜಾವ ಏಳು ಗಂಟೆಗೆ ಬಿಟ್ಟರೆ ಮಂಗಳೂರು ಜಂಕ್ಷನ್ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಈ ಗಾಡಿ ಬಂದು ಸೇರುತ್ತಿದೆ. ರನ್ನಿಂಗ್ ಆ ದಿನ ಬಂದು ಭಾನುವಾರ, ಮಂಗಳವಾರ, ಗುರುವಾರ ಮಾತ್ರ ಈ ಗಾಡಿ ನಿಮಗೆ ಅವೈಲೇಬಲ್ ಇರೋದು ಫ್ರೆಂಡ್ಸ್.
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ.
Yeshwantpur junction ಬೆಳಗಿನ ಜಾವ ಏಳು ಗಂಟೆಗೆ ಬಿಟ್ಟರೆ ಚಿಕ್ಕಬಾಣಾವರ junction, Nelamangala, Kunigal, ಯಡಿಯೂರು, ಬಿ ಜಿ ನಗರ, ಶ್ರವಣಬೆಳಗೊಳ, ಚನ್ನರಾಯಪಟ್ಟಣ, Hassan junction, Sakleshpura, Subramanyaroad, Kabaka Puttur, Bantwal, Mangaluru junction. Mangaluru junction ಎಷ್ಟು ಗಂಟೆ ಬರ್ತಾರಂದರೆ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಮುನ್ನೂರ ಐವತ್ತೇಳು ಕಿಲೋಮೀಟರ್ಗೆ ಈ ಗಾಡಿ ಬಂದು ಸೇರುತ್ತಿದೆ. ಈ ಗಾಡಿ ಹೆಸರು ಬಂದು Gomteshwar Express. Train number ಬಂದು ಹದಿನಾರು ಐದು ಎಪ್ಪತ್ತೈದು. ರನ್ನಿಂಗ್ ದಿನ ಬಂದು ಭಾನುವಾರ, ಮಂಗಳವಾರ, ಗುರುವಾರ ಮಾತ್ರ ಈ ಗಾಡಿ ನಿಮಗೆ ಅವೈಲೇಬಲ್ ಇರೋದು ಯಶವಂತಪುರ ಜಂಕ್ಷನಿಂದ ಮಂಗಳೂರು ಜಂಕ್ಷನ್ಗೆ ಫ್ರೆಂಡ್ಸ್. ಟಿಕೆಟ್ ಮಾಹಿತಿ ನಿಮ್ಗೆ ಹೇಳ್ತೀನಿ. ಯಶವಂತಪುರ ಜಂಕ್ಷನಿಂದ ಮಂಗಳೂರು ಜಂಕ್ಷನ್ಗೆ ಜನರಲ್ ಟಿಕೆಟ್ ಒಬ್ಬರಿಗೆ ಬಂದು ನೂರ ಇಪ್ಪತ್ತೈದು ರೂಪಾಯಿ. ರನ್ನಿಂಗ್ ಆದ ದಿನ ಬಂದು ಭಾನುವಾರ, ಮಂಗಳವಾರ, ಗುರುವಾರ ಮಾತ್ರ ಈ ಗಾಡಿ ನಿಮಗೆ ಅವೈಲೇಬಲ್ ಇರೋದು. ಈ ಗಾಡಿ ಹೆಸರು ಬಂದು Gomteshwar Express. ಸೆಕೆಂಡ್ ಸೀಟಿಂಗ್ ಬಂದು ನೂರ ಅರವತ್ತೈದು ರೂಪಾಯಿ, ಸ್ಲೀಪರಲ್ಲಿ ಬಂದು ಇನ್ನೂರ ಎಪ್ಪತ್ತು ರೂಪಾಯಿ, ಸಿ ಸಿಲಿ ಬಂದು ಐನೂರ ಎಂಬತ್ತು ರೂಪಾಯಿ, ತರ್ಡಿಲಿ ಬಂದು ಆರುನೂರ ಐವತ್ತೈದು ರೂಪಾಯಿ, ಇ ವಿಲಿ ಬಂದರೆ ಸಾವಿರದ ಐನೂರ ನಲ್ವತ್ತು ರೂಪಾಯಿ. ಟಿಕೆಟ್ ಮಾಹಿತಿ ಹೇಳಿನಿ ಅಂದ್ಕೊಂಡು. ಗಾಡಿ ನಂಬರ್ ಬಂದು ಹದಿನಾರು ಐದು ಎಪ್ಪತ್ತೈದು Gomteshwar Express Yeshwantpur ಜಂಕ್ಷನಿಂದ ಮಂಗಳೂರು ಜಂಕ್ಷನ್ಗೆ ಟ್ರಾವೆಲ್ ಟೈಮ್ ಮಾಡೋದು ಒಂಬತ್ತು ಅವರ್ ನಲ್ವತ್ತು ಮಿನಿಟ್ಗೆ ಹನ್ನೆರಡು ಹಾಲ್ಟ್ ಬರ್ತಾರೆ. ಡಿಸ್ಟೆನ್ಸ್ ಬಂದು ಮುನ್ನೂರ ಐವತ್ತೆಂಟು ಕಿಲೋಮೀಟರ್. ಅವರೇಜ್ ಸ್ಪೀಡ್ ಬಂದು ಮೂವತ್ತೇಳು ಕಿಲೋಮೀಟರ್ ಪರ್ ಅವರ್ಗೆ, ಮ್ಯಾಕ್ಸಿಮಮ್ ಸ್ಪೀಡ್ ಬಂದು ನೂರತ್ತು ಕಿಲೋಮೀಟರ್ ಪರ್ ಅವರ್ಗೆ. ಟೈಪ್ ಬಂದು ಮೇಲ್ ಎಕ್ಸ್ಪ್ರೆಸ್ಸು, ರ್ಯಾಕ್ಝೋನಿಂಗ್ ಬಂದು Southern Western Railway. Regular running ಮಂಗಳವಾರ ಏಪ್ರಿಲ್ ಹನ್ನೊಂದು ಎರಡು ಸಾವಿರದ ಹದಿನೇಳಕ್ಕೆ ಗಾಡಿ ಲಾಂಚ್ ಮಾಡಿದ್ದಾರೆ. Pantry catering, pantry car, on board catering, E catering, on board catering ಇರ್ತತೆ, ಇ ಕ್ಯಾಟ್ರಿಂಗ್ ಇರ್ತತೆ. L H B rack, rack coach position ನಿಮ್ಗೆ ಹೇಳ್ತೀನಿ. ಎಲ್ಲು ಎಸ್ ಎಲ್ ಆರು, ನಾಲ್ಕು general, D three, D two, D one, S one, E V two, E one, E O G, C one, M two. Rack sharing ಗಾಡಿ ಇದೆ ನಿಮಗೆ. ಹದಿನಾರು ಐದು ಹದಿನೈದು ಯಶವಂತಪುರ ಕಾರವಾರ ಎಕ್ಸ್ಪ್ರೆಸ್ಸು, ಹದಿನಾರು ಐದು ಹದಿನಾರು ಕಾರವಾರ ಯಶವಂತಪುರ ಎಕ್ಸ್ಪ್ರೆಸ್ಸು, ಹದಿನಾರು ಐದು ಮೂವತ್ತೊಂಬತ್ತು Yeshwanthpur Mangaluru junction weekly express, ಹದಿನಾರು ಐದು ನಲ್ವತ್ತು Mangaluru junction Yeshwanthpur weekly express, ಹದಿನಾರು ಐದು ಎಪ್ಪತ್ತೈದು Gomteshwar Express, ಹದಿನಾರು ಐದು ಎಪ್ಪತ್ತಾರು Gomteshwar Express. ಇಷ್ಟು ರ್ಯಾಕ್ ಶೇರಿಂಗ್ ಗಾಡಿ ಇದೆ ಫ್ರೆಂಡ್ಸ್ ನಿಮಗೆ. ಲೋಕೋ ಬಂದು ಯಶವಂತಪುರ ಜಂಕ್ಷನಿಂದ ಮಂಗಳೂರು ಜಂಕ್ಷನ್ಗೆ K J M W D P four D.
ಹನ್ನೆರಡು ಹಾಲ್ಟ್ ಬರ್ತದೆ, ಮೂವತ್ತೆಂಟು ಇಮಿಡಿಯೇಟ್ ಸ್ಟೇಷನ್ ಬರ್ತದೆ ಬಿಟ್ವೀನು ಯಶವಂತಪುರ ಜಂಕ್ಷನ್ನಿಂದ ಮಂಗಳೂರು ಜಂಕ್ಷನ್ಗೆ ಫ್ರೆಂಡ್ಸ್. ಗಾಡಿ ನಂಬರ್ ಬಂದು ಹದಿನಾರು ಐದು ಎಪ್ಪತ್ತೈದು. ಗಾಡಿ ಹೆಸರು ಬಂದು gomteshwar express. ರನ್ನಿಂಗ್ ದಿನ ಬಂದು ಭಾನುವಾರ, ಮಂಗಳವಾರ, ಗುರುವಾರ ಮಾತ್ರ ನಿಮಗೆ ಗಾಡಿ ಅವೈಲಬಲ್ ಇರೋದು ಯಶವಂತಪುರ ಜಂಕ್ಷನ್ನಿಂದ ಮಂಗಳೂರು ಜಂಕ್ಷನ್ಗೆ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ ಹೆಸರು ಬಂದು ಟ್ರೈನ್ ಇನ್ಫಾರ್ಮೇಷನ್ ಯೋಗೇಶ್ಗೆ. ಪ್ಲೀಸ್ ಸಪೋರ್ಟ್ ಮಾಡಿಬಿಟ್ಟು ಸಬ್ ಮಾಡಿಬಿಟ್ಟು ಬನ್ನಿ. ಯಾರು ದಯವಿಟ್ಟು ನನ್ನ ವಿಡಿಯೋ ಕಾಪಿ ಮಾಡಿಕೊಂಡು ನಿಮ್ಮ ಚಾನಲ್ಗೆ ಹಾಕೊಳ್ಳೋಕೆ ಹೋಗ್ಬೇಡಿ. ನನಗೆ ಒಂದು ಸರಿ ಏನು ಗೊತ್ತಾಯಿತು, ನಾನು ಅದಕ್ಕೆ ನಾನು ಯೂಟ್ಯೂಬರ್ಗೆ ಮೇಲ್ ಮಾಡ್ತೀನಿ. ನನ್ನ ವಿಡಿಯೋ ತೊಗೊಂಡ್ಬಿಟ್ಟು ಇವ್ರ ಚಾನಲ್ಗೆ ಹಾಕೊಂಡಿದ್ದಾರೆ, ಅದಕ್ಕೆ ಕಾಪಿ ಸ್ಟ್ರೈಕ್ ಕೊಡಿ ಅಂತ ಹೇಳ್ತೀನಿ. ಪದೇ ಪದೇ ಅಂತ ತಪ್ಪು ಕೆಲಸ ಮಾಡೋಕ್ಕೋಗ್ಬೇಡಿ. ಒಂದ್ಸಲ ನೀವು ತಪ್ಪು ಕೆಲಸ ಮಾಡಿದ್ರೆ ನಿಮ್ಮ ಚಾನಲು ಟರ್ಮಿನೇಟ್ ಆಗ್ತದೆ ಫ್ರೆಂಡ್ಸ್. ಹುಷಾರು, ಕೇರ್ಫುಲ್ ನೋಡ್ಬಿಟ್ಟು ವಿಡಿಯೋ ನೋಡ್ಬಿಟ್ಟು ಮಾಡಿ ಫ್ರೆಂಡ್ಸ್. ದಯವಿಟ್ಟು ನೀವು ಪ್ರತಿದಿನ ವಿಡಿಯೋ ಹಾಕಿ ಫ್ರೆಂಡ್ಸ್. ಪ್ರತಿದಿನ ವಿಡಿಯೋ ಹಾಕಿದ್ರೆ ಒಂದಿನ ಒಂದಿನ ನಿಮ್ಮ ಚಾನಲ್ಲು ಸಕ್ಸಸ್ ಆಗೇ ಆಗ್ತದೆ ಫ್ರೆಂಡ್ಸ್. ನನ್ನ ಚಾನಲ್ಲು ಅಷ್ಟೇ, ಪ್ರತಿದಿನ ಸಾಯಂಕಾಲ ಐದು ಗಂಟೆಗೆ ವಿಡಿಯೋ ಬರುತ್ತಿದೆ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು ಸಬ್ ಮಾಡಿಬಿಟ್ಟು ಬನ್ನಿ ಫ್ರೆಂಡ್ಸ್.
ಅದಕ್ಕೆ ನಾವು ವಿಡಿಯೋಗೆ ಏನು ಮಾಡಬೇಕಾದ್ರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆದಷ್ಟು ನಾವು ವಿಡಿಯೋಗಳೆಲ್ಲ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ ಹೆಸರು ಬಂದು ಟ್ರೈನ್ ಇನ್ಫಾರ್ಮೇಷನ್ ಯೋಗೇಶ್ಗೆ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.